ಫೇಸ್ ಫೋರಲ್ಲಿ ನಮ್ಗೆ ಆಲ್ಮೋಸ್ಟ್ 19 ಕ್ರೋರ್ಸ್ ವರ್ಕ್ ಇತ್ತು, 19 ಕ್ರೋರ್ಸ್ದು. ಈಗ ಸದ್ಯಕ್ಕೆ ಪ್ರೋಗ್ರೆಸ್ಸಲ್ಲಿ 7 ಕ್ರೋರ್ಸ್ ಇದೆ. ಹಿಂದೆ ನಾವು ಮೀಟಿಂಗ್ ಮಾಡಿದಾಗ, ನಗರಸಭೆದು ಫಸ್ಟ್ ಮೀಟಿಂಗ್ ಮಾಡಿದಾಗ, ಎಲ್ಲ ವಾರ್ಡ್ಸಲ್ಲಿ ಎಲ್ಲಿ ರೋಡ್ಸು ಇನ್ಫ್ರಾಸ್ಟ್ರಕ್ಚರ್ದು ಪ್ರಪೋಸಲ್ ತೊಗೊಂಡಿದ್ರು. ಆಲ್ಮೋಸ್ಟ್ ಅದು 2 ಇಯರ್ಸ್ ಕೂಡ ಆಗಿತ್ತು. ಯಾರು ಮೇನ್ ಕಂಟ್ರಾಕ್ಟರ್ ಇದ್ದರು ಅವರು ಇನ್ ಟೈಮ್ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅವರು ಇನ್ ಟೈಮ್ ಕೆಲಸ ಮಾಡೋಕ್ಕಾಗಿಲ್ಲ ಮೇನ್ ಕಂಟ್ರಾಕ್ಟ್ರು ಅಂತ ನಾವು ನೋಡಿದಾಗ, ಅವರು ಬೇರೆ ಬೇರೆ ಜಾಗದಲ್ಲಿ ಕೋಲಾರ್ ಮತ್ತು ಹೊಸಕೋಟೆ, ದೊಡ್ಡಬಳ್ಳಾಪುರ, ಆ ಥರ ನಮ್ಮ ಥರ ನಗರಸಭೆ ಅನ್ನೋವಂಥ ಐದಾರು ಜಾಗದಲ್ಲಿ ಅವರು ಟೆಂಡರ್ನ ಪಾರ್ಟಿಸಿಪೇಟ್ ಮಾಡಿದ್ರಿಂದ ನಾವು ಅವ್ರ ಹತ್ರ ಇನ್ ಟೈಮ್ ಕೆಲಸ ತಗೊಳಕ್ಕಾಗಲಿಲ್ಲ.
ಹೊಸಕೋಟೆ, ದೊಡ್ಡಬಳ್ಳಾಪುರ.
6 ಮಂತ್ಸ್ ಒಳಗಡೆ, 9 ಮಂತ್ಸ್, 12 ಮಂತ್ಸ್ ಒಳಗಡೆ ಅವರು ಕೆಲಸ ಮಾಡಬೇಕಂತ ಆ್ಯಕ್ಚುಲಿ ಅಗ್ರಿಮೆಂಟ್ ಆಗಿದ್ದಿದ್ದು. ಸೊ ಬೇರೆ ಬೇರೆ ಕಾರಣದಿಂದನೂ ಅದು ಡಿಲೇ ಆಗಿತ್ತು. ನಗರಸಭೆ ಹಿಂದಿನ ಅಧ್ಯಕ್ಷರು ಏನು ಒಲ್ಲಲ್ ಅವರು ಹೇಳ್ತಾ ಇದ್ರಲ್ವ, ಇಷ್ಟು ಕಾಲಾವಕಾಶ ತಗೊಂಡ್ರು ಯಾಕೆ ಆಗಿಲ್ಲ ಅಂತಂದ್ಬಿಟ್ಟು. ಸೊ ಅವರು ಆ ಕಾರಣಗಳನ್ನ ಹೇಳ್ಕೊಂಡು ಬಂದಿದ್ದಕ್ಕೆ ನಾವು ಲಾಸ್ಟ್ 3 ಮಂತ್ಸಿಂದ ಒಂದು ಪ್ರೋಸೆಸ್ ಮಾಡಿ ಅವರಿಗೆ ಒತ್ತಾಯ ಮಾಡಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀವಿ ಅಂತೆಲ್ಲ ಹೆದರ್ಸಿ ತುಂಬ ಅವ್ರನ್ನ ಒತ್ತಾಯ ಮಾಡಾದ್ಮೇಲೆ ಈಗ ನಾವು ನಮ್ಮ ಕೆಜಿಎಫ್ ಅಲ್ಲೇ ಸಬ್ ಕಾಂಟ್ರಾಕ್ಟರ್ನ ಕೊಡಿಸುವಂಥದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಆಲ್ಮೋಸ್ಟ್ ಜಾನ್ವರಿ ಒನ್ ಮಂತ್ ಅವ್ರು ಟೈಮ್ ಕೇಳ್ತಾ ಇದ್ದಾರೆ. ಅದರ್ವೈಸ್ ಜಾಯಿಂಟ್ ವೆಂಚರ್ ಮಾಡಿದ್ವಿ.
ಜೆವಿ ಮಾಡಿದ್ದು, ಜಾಯಿಂಟ್ ವೆಂಚರ್.
ಜಾಯಿಂಟ್ ಮೈನ್ ಕಾಂಟ್ರಾಕ್ಟರ್ ಅವರೇ ಇರ್ತಾರೆ, ಬಟ್ ಅವ್ರು ಕೆಲಸ ಮಾಡಲ್ಲ. ಬಟ್ ನಮ್ಮ ಕೆಜಿಎಫ್ ಅಲ್ಲಿರೋ ಕಾಂಟ್ರಾಕ್ಟರ್ಸ್ ಜೊತೆ ಜಾಯಿಂಟ್ ವೆಂಚರ್ ಮಾಡಿ ಮಿಕ್ಕಿದ ಎಲ್ಲ ಕೆಲಸ ಏನು ಪೆಂಡಿಂಗ್ ಇದೆ, ಆನ್ ಗೋಯಿಂಗ್ ವರ್ಕ್ಸ್ ಜೊತೆಯಲ್ಲಿ ಸೇರಿ, ಈಗ ಒಂದು 5-6 ಕ್ರೋರ್ಸ್ದು ಕೆಲಸ ಶುರು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆನೂ ಸೇರಿ ಟೋಟಲ್ 19 ಕ್ರೋರ್ಸ್. ಇನ್ ಪೆಂಡಿಂಗ್ ಇರುವಂಥ 13-14 ಕ್ರೋರ್ಸ್ದು ಕೆಲಸನೂ ಜಾಯಿಂಟ್ ವೆಂಚರಲ್ಲಿ ಇಲ್ಲೇ ಕೆಜಿಎಫ್ ಅಲ್ಲಿರುವಂಥ ಲೋಕಲ್ ಅಲ್ಲಿರುವಂಥ ಕಾಂಟ್ರಾಕ್ಟರ್ಸು ಕೆಲಸ ಮಾಡ್ತಾರೆ. ಫೆಬ್ರವರಿ ಸೆಕೆಂಡ್ ವೀಕ್ ಅಷ್ಟರಲ್ಲಿ ನಾವೆಲ್ಲ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ ಆ ಅಗ್ರಿಮೆಂಟ್ಗೆ ನಮ್ಮ ಜೊತೆ ಅವರು ಆ ಕಮ್ಯುನಿಕೇಶನ್ಸ್ಗೆ ಅವರು ಒಪ್ಕೊಂಡ್ಮೇಲೆ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಏನು ಎಲ್ಲ ವಾರ್ಡ್ಸಲ್ಲಿ, ಇಂಡಿವಿಜುವಲ್ ವಾರ್ಡ್ಸಲ್ಲಿ ರೋಡ್ಸ್ ಇದೆ, ಮೇಜರ್ ಆಗಿ ರೋಡ್ಸು, ಡ್ರೈನ್ಸು ಜಾಸ್ತಿ ಕೆಲಸ ಇರುವಂಥದ್ದು. ಆಲ್ಮೋಸ್ಟ್ ಅದೇ ಒಂದು 12 ಕ್ರೋರ್ಸ್ ಇದೆ, 12.5 ಕ್ರೋರ್ಸ್ ಬರೀ ರೋಡು, ಡ್ರೈನು ಈ ಥರ ಇನ್ಫ್ರಾಸ್ಟ್ರಕ್ಚರೇ ಇರೋದ್ರಿಂದ ಅದನ್ನು ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಬೈ ಫೆಬ್ರವರಿ ಎಂಡ್ ನಾವು ಈ ಕೆಲಸ ಎಲ್ಲ ಯಾರಿಗೆ ನಾವು ಜಾಯಿಂಟ್ ವೆಂಚರಲ್ಲಿ ಕೆಲಸ ಕೊಟ್ಟಿದ್ದೀವಿ ಅವ್ರ ಹತ್ರ ಕೆಲಸ ತಗೊಳ್ಳೋವಂಥ ಕೆಲಸ ಮಾಡ್ತೀವಿ.
ಹೌದು ಮೇಡಮ್.
ಫಾಸ್ಟ್ ಟ್ರ್ಯಾಕಲ್ಲಿ ಅದನ್ನು ಫಾಲೋ ಅಪ್ ಮಾಡ್ತಾರೆ ಕಮಿಷನರು, AW. ಮತ್ತು ಎಲ್ಲ ವಾರ್ಡ್ಸಲ್ಲಿ, 35 ವಾರ್ಡ್ಸಲ್ಲಿ ಕೆಲಸ ಇನಿಷಿಯೇಟ್ ಆದಾಗ ನಾನು ಅಲ್ಲಿನ ನಗರಸಭೆ ಸದಸ್ಯರು, ಅಧ್ಯಕ್ಷರು ಆ ಜಾಗನ ಬಂದು ವಿಸಿಟ್ ಮಾಡಿ ಆ ವರ್ಕ್ ಸೂಪರ್ವಿಷನ್ ಮಾಡ್ತೀವಿ. ಸೊ ಬೈ this ಏನು ಇಷ್ಟು ದಿನಾನು ಕೌನ್ಸಿಲರ್ಸ್ಗೆ ಅದು ಒಂದು ಆತಂಕ, ಗೊಂದಲ, 2 ವರ್ಷ, ಒಂದೂವರೆ ವರ್ಷದಿಂದ ಕೆಲಸ ಆಗಿಲ್ಲ ಅಂತ ಪದೇ ಪದೇ ಅದು ಒಂದು ಬೇಜಾರನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಹಿಂದೆನೂ ಕೂಡ ನಾವು ಅದ್ರ ಪ್ರಯತ್ನ ಮಾಡ್ತಾ ಇದ್ವಿ. ಜಾಸ್ತಿ ಅದನ್ನ ಮೀಟಿಂಗ್ ಅಲ್ಲಿ ಪದೇ ಪದೇ ಹೇಳ್ತಾ ಇದ್ದಿದ್ರಿಂದ ಅದನ್ನ ಇಟ್ಕೊಂಡು ನಾವು ಒತ್ತಾಯ ಮಾಡಿ ಈ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದು ನಾನು ಅನ್ಕೊಂಡಿರೋ ಪ್ರಕಾರ ನಾವು ಒಂದು 2 ಮಂತ್ಸ್ ಒಳಗಡೆ ಎಲ್ಲ ಕೆಲಸ, ಆಲ್ಮೋಸ್ಟ್ 20 ಕ್ರೋರ್ಸ್ ಕೆಲಸ ನನಗೆ ಕೆಜಿಎಫ್ ನಗರ್ ಭಾಗದಲ್ಲಿ ಎಲ್ಲ ವಾರ್ಡ್ಸ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತ ನಾವು ಪ್ರಪೋಸಲ್ ತಗೊಂಡಿರುವಂಥ ಎಲ್ಲ ಕೆಲಸ ಇನ್ ಟೈಮಲ್ಲಿ ನಾವು ಕಂಪ್ಲೀಟ್ ಮಾಡಿಸ್ತೀವಿ. This is my promise. ಇದನ್ನ ನಾವು ಮಾಡೇ ಮಾಡ್ತೀವಿ ಆ ಕೆಲಸ. ಅದ್ರ ಜೊತೆಯಲ್ಲಿ 24th of December ನಮ್ಮದು ಲೈಟಿಂಗ್ ಫೆಸ್ಟಿವಲ್ ಅಂತ ಕಂಪ್ಲೀಟ್ ಕೆಜಿಎಫ್ ಅಲ್ಲಿ 10 ಕಿಲೋಮೀಟರ್ಸ್ ಏನು ನಾವು 8 ಕ್ರೋರ್ಸಲ್ಲಿ ಲೈಟಿಂಗ್ಗೆ ಪ್ರಾವಿಷನ್ ಮಾಡಿದ್ವಿ, 7.6 ಅಥವಾ 8 ಕ್ರೋರ್ಸ್.
4.2, 4.26.
4.26 ಕ್ರೋರ್ಸ್ದು ಏನು ಲೈಟಿಂಗ್ಗೆ ಪ್ರಾವಿಷನ್ ಮಾಡಿದ್ವಿ, around 9 to 10 kilometers. ಅದರದ್ದು before Christmas, before New Year celebration day ಅಂತ ಮಾಡಬೇಕು ಅಂದ್ಕೊಂಡಿದ್ವಿ. ಇದು ಈ ಲೈಟಿಂಗ್ ಫೆಸ್ಟಿವಲ್ ಕೆಜಿಎಫ್ ಜನಕ್ಕೆ ಸೇಫ್ಟಿ ಮೆಷರ್ಸ್ಗೆ ಮತ್ತು ಒಂದು ಕಲರ್ಫುಲ್ ಇವೆಂಟ್. ಆಮೇಲೆ ಕೆಜಿಎಫ್ ಅಂದರೆ ಹೇಗಿರಬೇಕು ಅಂತ ಎಲ್ಲರೂ ಒಂದು ಕೆಜಿಎಫ್ ಬಗ್ಗೆ ಯಾರು ಕನ್ಸಿಟ್ಕೊಂಡಿದ್ರು, ಅದಕ್ಕೆ ಇದನ್ನ ಅವ್ರಿಗೋಸ್ಕರ ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಕೆಜಿಎಫ್ ಹೆಂಗಿರುತ್ತೆ ಇನ್ನು ಮುಂದೆ, ಕಲರ್ಫುಲ್ ಆಗಿ, ಬ್ರೈಟ್ಫುಲ್ ಆಗಿ, ಆಮೇಲೆ ಮುಂದೆನೂ ಕೂಡ ಬ್ರೈಟ್ಫುಲ್ ಆಗಿ ಅಂದರೆ ಕೆಜಿಎಫ್ ಪ್ರಾಸ್ಪರ್ ಆಗುತ್ತೆ ಅನ್ನೋ ಒಂದು ಕನ್ಸರ್ನ್. ಅದು ಬ್ರೈಟ್ಫುಲ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ ಅಂದರೆ ಇನ್ ಫ್ಯೂಚರಲ್ಲಿ ಕೆಜಿಎಫ್ ಯಾವಾಗಲೂ ಪ್ರಾಸ್ಪರಸ್ ಆಗುತ್ತೆ ಅಂತ ನನ್ನ ಕನ್ಸರ್ನ್ ಇರೋದ್ರಿಂದ, ಆ ಥರ ಎಲ್ಲ ಅಟ್ಮಾಸ್ಫಿಯರ್ನ ನಾವು ಕ್ರಿಯೇಟ್ ಮಾಡಿರೋದ್ರಿಂದ ಕೆಜಿಎಫ್ಗೆ ಲೈಟಿಂಗ್ ಡೇ ಅಂತ ನಾವು ಮಾಡ್ತಾ ಇದ್ದೀವಿ. It is a festival event. 24th evening 5, 5:30ಗೆ ಈ ಇವೆಂಟ್ ಇರುತ್ತೆ. ಸೊ ಎಲ್ಲ ನಗರಸಭೆ ಸದಸ್ಯರು ಮತ್ತು ಎಲ್ಲ ಲೀಡರ್ಸ್ನ ಮತ್ತು ಎಲ್ಲರಿಗೂ ಕೂಡ ಈ ಇವೆಂಟ್ನ ಅಟೆಂಡ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇವೆಂಟ್ this ನಗರೋತ್ಥಾನ 4, ಇದು ನಾವಿದೆಲ್ಲ ಇನಿಷಿಯೇಟಿವ್ ತಗೊಂಡಿರೋದು ಡಿಸಿ ಹಂತದಲ್ಲಿ, ಆಮೇಲೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ PD ಹಂತದಲ್ಲಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ ನಗರೋತ್ಥಾನದೇ ಫಾಲೋ ಅಪ್ ಮಾಡೋದು, ರಿವ್ಯೂ ಮಾಡುವಂಥದ್ದು. ಎಷ್ಟು ಎಕ್ಸ್ಟ್ರೀಮ್ ಲೆವೆಲ್ ನಾವು ಪ್ರಿನ್ಸಿಪಲ್ ಸೆಕ್ರೆಟರಿ ದೀಪಾ ಚೋಲನ್ವರೆಗೂ ಹೋಗಿದ್ವಿ ಕೂಡ. ಯಾಕೆ ಅಂದರೆ ನಾವು ಅವ್ರ ಹತ್ರ ಕೆಲಸ ತಗೊಳ್ಳೋದಕ್ಕೆ ಹಿಂದೆ ಇವರು AW ಮಂಜು ಅವ್ರಿಗೂ ಗೊತ್ತಿದೆ, ನಾವು ಆಲ್ಮೋಸ್ಟ್ ಕೋರ್ಟ್ ಪ್ರಿಮಿಸಸ್ ಅಲ್ಲಿ 6 ಮಂತ್ಸ್ ಓಡಾಡಿದ್ವಿ. ನಮಗೆ ಈ ಥರ ಐದಾರು ಜಾಗದಲ್ಲಿ ಯಾರು ನಗರೋತ್ಥಾನ ಅದು ಟೆಂಡರ್ ಹಾಕ್ತಾರೆ ಅವ್ರಿಗೆ ಮಾಡಬೇಡಿ ಅಂತ. By bad luck or good luck, ಅದು ಮತ್ತೆ ಯಾರು L1 ಎಲಿಜಿಬಿಲಿಟಿ ಅಂತ ಬಂದಾಗ ಇವರೇ ಬಂದರು, ಇವರಿಗೆ ಅವಕಾಶ ಸಿಕ್ತು. ಅಗೇನ್ ನಾವು ಹೆಲ್ಪ್ಲೆಸ್ ಆದ್ವಿ. Then ನಾವು ಅವರಿಗೆ ಪ್ರೆಷರ್ ಮಾಡಿ ಸ್ವಲ್ಪ ಕೆಲಸ ತಗೊಳ್ಳೋವಂಥ ಪ್ರಯತ್ನ ಮಾಡಿದ್ವಿ. ಆಮೇಲೆ ಎಲ್ಲ ಕಡೆನೂ ಅವರಿಗೆ ಪ್ರೆಷರ್ ಇದ್ದಿದ್ದರಿಂದ ಕೋಲಾರ, ದೊಡ್ಡಬಳ್ಳಾಪುರ, ಹೊಸಕೋಟೆ ಎಲ್ಲ ಎಲ್ಲೂ ಕೂಡ ಅವ್ರ ಕೆಲಸ ಕಂಪ್ಲೀಟ್ ಮಾಡಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಕೆಲಸನೇ ಮಾಡಿದ್ವಿ. ಬರೀ ಆರ್ಗ್ಯುಮೆಂಟೇ ಯಾಕೆ, ನಾವು ವಿತ್ ರಿಸಲ್ಟ್ ಬರಬೇಕು, ವಿತ್ ಫ್ರೂಟ್ಫುಲ್ ರಿಸಲ್ಟೇ ಬರಬೇಕು ಅಂತ ಅಂದ್ಬಿಟ್ಟು ನಾವು ಇದೆಲ್ಲ ಇಂಥದ್ದೆಲ್ಲ ಇನಿಷಿಯೇಟಿವ್ಸ್ ತಗೊಂಡು ಅವ್ರಿಗೆ ಅವ್ರ ಜೊತೆ ಮಾತಾಡಿ ಜಾಯಿಂಟ್ ವೆಂಚರಲ್ಲಿ ಈ ಕೆಲಸನ ನಾವು 2 ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತೀವಿ. 2 ಮಂತ್ಸಲ್ಲಿ ನೀವು 19 ಟು 20 ಕ್ರೋರ್ಸ್ ಕೆಲಸ ಕೆಜಿಎಫ್ ನಗರ ಭಾಗದಲ್ಲಿ ವಾರ್ಡ್ಸಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ನ ನೋಡ್ಬೋದು.
ಮೇಡಮ್, ಲೈಟಿಂಗ್ ಪರ್ಟಿಕ್ಯುಲರ್ ಪ್ಲೇಸ್ ಎಲ್ಲಿ ಮೇಡಮ್ ಇನಾಗ್ರೇಷನ್?
ಕೆಲಸ ಶುರು ಆಗ್ತಾ ಇದೆ ಮಂಡೆಯಿಂದ. ನಮ್ಮ ಸೀನಿಯರ್ ಮೋಸ್ಟ್ ನಮ್ಮ ಲೀಡರ್ ಇದ್ದಾರೆ. ಆಮೇಲೆ he's my elderly person also. ಅವ್ರ ಜಾಗದಲ್ಲಿ ಏನೇನು ಕೆಲಸ ಪೆಂಡಿಂಗ್ ಇದೆ, ಆ ಜಾಗದಲ್ಲಿ ನಾವು ಇನಿಷಿಯೇಟಿವ್ ಮಾಡ್ತೀವಿ. ಜೈಪಾಲ್ ಅವರು ವಾರ್ಡಲ್ಲಿ ನಾವು ಈ ವರ್ಕ್ನ ಇನಿಷಿಯೇಟಿವ್ ಮಾಡ್ತೀವಿ. ನಾಳೆ ಇನಿಷಿಯೇಟಿವ್ ಆದರೆ, ಮಂಡೇ ಇನಿಷಿಯೇಟಿವ್ ಆದರೆ, ಕಂಪ್ಲೀಟ್ ಫೆಬ್ರವರಿವರೆಗೂ ಎಲ್ಲ ವಾರ್ಡ್ಸಲ್ಲೂ ಸೈಮಲ್ಟೇನಿಯಸ್ ಆಗಿ ಕೆಲಸ ಆಗುತ್ತೆ. Before February to second week, third ವೀಕಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಅವರಿಗೆ ಟಾರ್ಗೆಟ್ಸ್ ಕೊಟ್ಟಿರೋದು. ಲೋಕಲ್ ಕಾಂಟ್ರಾಕ್ಟರ್ಸ್ಗೆ ಈ ವರ್ಕ್ ಕೊಟ್ಟಿದ್ದೀವಿ. That is specially ಅವರಿಗೆ ಕನ್ಸರ್ನ್ ಇಟ್ಕೊಂಡು ಮಾಡ್ತಾರೆ, ಕ್ವಾಲಿಟಿ ವರ್ಕ್ ಮಾಡ್ತಾರೆ, ಅವರು ಇಂಟ್ರೆಸ್ಟ್ ಇಂದ ಮಾಡ್ತಾರೆ ಅಂತ. So we have given the contractor to the local contractors ಕೊಟ್ಟಿದ್ದೀವಿ. He's our leader, senior most ಇರೋದ್ರಿಂದ we are starting, we have taken the initiative also. ಎಲ್ಲರೂ ಕೂಡ ಅದು ಒಂದು ಕೆಲಸ ಆಗಿಲ್ಲ ಅಂತ ಫ್ರಸ್ಟ್ರೇಟ್ ಆಗ್ತಾ ಇದ್ರು ಎಲ್ಲ ನಗರಸಭೆ ಸದಸ್ಯರು. ಅದಕ್ಕೆ ಅವ್ರನ್ನೂ ಕೂಡ ಅವ್ರಿಗೇನು ಪಾಪ ಪ್ರಾಮಿಸಸ್ ಮಾಡಿರ್ತಾರೆ ಪಬ್ಲಿಕ್ಕಲ್ಲಿ, ಮತ್ತೆ ಜನರಿಗೆ ಪ್ರಾಮಿಸಸ್ ಮಾಡಿರ್ತಾರೆ, ಅವ್ರಿಗೆ ಆಗ್ತಾ ಇರೋ ಆ ಒಂದು ಫ್ರಸ್ಟ್ರೇಷನ್ ಲೆವೆಲ್ಸ್ನ ಕಡಿಮೆ ಮಾಡಬೇಕು ಅಂತ we have taken all these initiatives.